Hi all, ಇವತ್ತಿನ ವಿಡಿಯೋದಲ್ಲಿ ನಾವು article the ಬಗ್ಗೆ ಕಲಿಯೋಣ. ಸೊ ಈ article ಏನಿದೆ, ಎಲ್ಲಿ ಯಾವಾಗ ಬಳಸಬೇಕು, ಹಾಗೆಯೇ ಇದಕ್ಕಿರುವಂಥ ಕೆಲವು ರೂಲ್ಸ್ಗಳೇನಿದೆ ಅದನ್ನು ನಾವು ಈ ವಿಡಿಯೋದಲ್ಲಿ ಕಲ್ತ್ಕೊಳ್ಳೋಣ. ಫಸ್ಟ್ ರೂಲ್ ನಂಬರ್ ಒನ್, ಒಂದು ಸ್ಪೆಸಿಫಿಕ್ ಪರ್ಸನ್, ಪ್ಲೇಸ್ ಅಥವಾ ಥಿಂಗ್ ಬಗ್ಗೆ ಮಾತಾಡಬೇಕಾದ್ರೆ ನಾವು ಈ ಆರ್ಟಿಕಲ್ನ ಬಳಸ್ತೀವಿ. ಅಂದರೆ ಒಂದು ಸ್ಪೆಸಿಫಿಕ್ ಆಗಿರೋ ವ್ಯಕ್ತಿ ಬಗ್ಗೆನೋ, ಊರಿನ ಬಗ್ಗೆನೋ ಅಥವಾ ವಿಷಯದ ಬಗ್ಗೆ ನಾವು ಮಾತಾಡಬೇಕಾದ್ರೆ ಈ ಆರ್ಟಿಕಲ್ನ ಬಳಸ್ತೀವಿ. For example, I am looking for the book you recommended last week. Rule number two, ಒಂದು ಓಷನ್, ಸೀಸ್, ರಿವರ್ಸ್ ಅಥವಾ ಮೌಂಟೇನ್ಸ್ ಇದರ ಹೆಸರು ಜೊತೆಗೂ ಸಹ ನಾವು ಈ ಆರ್ಟಿಕಲ್ನ ಬಳಸ್ತೀವಿ. For example, the Indian Ocean is known for its diverse marine life. Rule number three, ಒಂದು ಸೂಪರ್ಲೇಟಿವ್ ಡಿಗ್ರಿ ಇದ್ದಾಗಲೂ ಸಹ ನಾವು ಈ ಆರ್ಟಿಕಲ್ನ ಬಳಸ್ತೀವಿ. ಯಾವ ರೀತಿ ಅಂದರೆ the longest, the greatest, the weakest, the finest. Example, Karnataka is the largest producer of coffee in India. ಹಾಗೆಯೇ ರೂಲ್ ನಂಬರ್ ಫೋರ್, ಒಂದು ಎಂಟೈರ್ ಫ್ಯಾಮಿಲಿ ಅಂದರೆ ಒಂದು ಕುಟುಂಬದ ಬಗ್ಗೆ ನಾವು ಮಾತಾಡಬೇಕಾದ್ರೆ ಈ ಆರ್ಟಿಕಲ್ನ ಬಳಸ್ತೀವಿ. For example, we are having dinner with the Kumars tonight. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ. ಈ ರೀತಿ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ english partner Kannada ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.